ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ನೋಡಲೇಬೇಕಾದಂತ ಹೊಸ ಅಪ್ಡೇಟ್ ಹೌದು ಸ್ನೇಹಿತರೆ ನೀವೇನಾದರೂ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ ಅಥವಾ ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ ಅಥವಾ ಹದಿನೆಂಟನೇ ಕಂತಿನ ಹಣ ಇನ್ನೂ ಬಂದಿಲ್ವಾ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತೀನಿ ನಾನೀಗ ಹೇಳುವಂತ ಹೊಸ ಅಪ್ಡೇಟ್ ನ ಸಂಪೂರ್ಣವಾಗಿ ನೋಡ್ಲೇಬೇಕು ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ಬಹುದು ಎಲ್ಲ ಮಹಿಳೆಯರಿಗೆ ಹೌದು ಸ್ನೇಹಿತರೆ ನನ್ನ ಹತ್ತೊಂಬತ್ತನೇ ಕಂತಿನ ಹಣ ಎಷ್ಟು ಮಂದಿಗೆ ಬಿಡುಗಡೆ ಆಗಿದೆ ಇನ್ನೂ ಎಷ್ಟು ಮಂದಿಗೆ ಬಿಡುಗಡೆ ಆಗಿಲ್ಲ ಅಂಡ್ ಯಾಕೆ ಬಿಡುಗಡೆ ಆಗಿಲ್ಲ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಹಾಗೂ ನೆನ್ನೆ ಏನಾದರೂ ಎರಡು ಸಾವಿರ ಬಿಡುಗಡೆ ಆಗಿದೆಯಾ ಅಥವಾ ಒಟ್ಟಿಗೆ ನಾಲ್ಕು ಸಾವಿರ ಬಿಡುಗಡೆ ಆಗಿದೆಯಾ ಎಲ್ಲ ಕಂಪ್ಲೀಟ್ ಅಪ್ಡೇಟ್ ತಿಳಿಸ್ಕೊಡ್ತೀನಿ ಈಗ ಸ್ನೇಹಿತರೆ ಒಂದು ಕಡೆ ಜನಗಳಿಗಂತೂ ಸಾಕಾಗೋಗಿದೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಕಾಯೋದು ಬರೀ ತಕ್ರಾರು ಆನ್ ಟೈಮ್ ಹಣ ಬರಲ್ಲ ಅವಾಗ ಅವಾಗ ಬ್ಯಾಲೆನ್ಸ್ ಚೆಕ್ ಮಾಡಿ ಮಾಡಿ ನಿಮಗೂ ಬೇಜಾರಾಗಿ ಹೋಗಿರುತ್ತೆ ಯಾಕಂದರೆ ಪ್ರತಿನಿತ್ಯ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಕೌಂಟ್ ಚೆಕ್ ಮಾಡ್ತಾನೆ ಇರ್ತೀರಾ ಆದರೆ ಹಣ ಬಂದಿರಲ್ಲ ರಾಜ್ಯ ಸರ್ಕಾರ ಹೇಳುತ್ತೆ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾರೆ ಏಪ್ರಿಲ್ ಒಂದನೇ ವಾರದಲ್ಲೇ ಬಂದ್ಬಿಡುತ್ತೆ ಹಣ ಅಂತ ಆದರೆ ಇನ್ನೂ ಬಂದಿಲ್ಲ ನಿಮ್ಮೆಲ್ಲ ಪ್ರಾಬ್ಲಮ್ಗೂ ನಾವೀಗ ಸೊಲ್ಯೂಷನ್ನ ಕೊಡ್ತೀವಿ ಮಾರ್ಚ್ ಮೂವತ್ತೊಂದು ಫಿನಾನ್ಷಿಯಲ್ ಇರೋ ಕಾರಣದಿಂದ ಎರಡ್ ಕಂತಿನ ಅಮೌಂಟ್ ಏಪ್ರಿಲ್ ಮೊದಲನೇ ವಾರದಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು ಸರ್ಕಾರದವರು ಅಂಡ್ ಜನಗಳಿಗೆ ಎಷ್ಟು ತಲೆನೋವಾಗಿದೆ ಅಂದ್ರೆ ನೀವು ಹಣ ಕೊಡೋದಾದ್ರೆ ಕೊಡಿ ಕರೆಕ್ಟ್ ಆಗಿ ಇಲ್ಲಾಂದ್ರೆ ಕೊಡಲೇಬೇಡಿ ಅಂತ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ ಹೌದು ಸ್ನೇಹಿತರೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಈಗ ಬಂದಿರುವಂತಹ ಹೊಸ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಇವತ್ ಹಾಗಾದ್ರೆ ಬನ್ನಿ ಯಾವ ಯಾ ಜಿಲ್ಲೆಗೆ ಹಣ ಜಮಾ ಆಗ್ತಿದೆ ಅಂತ ತಿಳ್ಕೊಳ್ತಾರೆ ಅಷ್ಟೆಷ್ಟು ಹಣ ಯಾವ ಜಿಲ್ಲೆಯಲ್ಲಿ ಬರ್ತಿದೆ ಹಾಗೂ ಎರಡ್ ಸಾವಿರ ಬರ್ತಿದ್ಯಾ ನಾಲ್ಕು ಸಾವಿರ ಬರ್ತಿದ್ಯಾ ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ ಯಾಕಂದರೆ ಗೃಹಲಕ್ಷ್ಮಿಯಲ್ಲಿ ಬರ್ತಿರೋ ಅಂಥ ಹಣ ನಂಬಿಕೊಂಡು ತುಂಬ ಜನ ಲೇಡೀಸ್ ಇರ್ತಾರೆ ಏನಕ್ಕಾದರೂ ಖರ್ಚಿಗಾಗುತ್ತೆ ಅಥವಾ ಏನಾದ್ರು ಕಮಿಟ್ಮೆಂಟ್ಸ್ ಮಾಡ್ಕೊಂಡಿರ್ತಾರೆ ಚೀಟಿ ಕಟ್ತಿರ್ತಾರೆ ಕೆಲವರಿಗೆ ಇಲ್ಲಿ ಈ ತರ ಸಮಸ್ಯೆ ಆಗ್ತಿದೆ ಒಂದಂದ್ರೆ ಬ್ಯಾಂಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ ಹಾಗೂ ಟೆಕ್ನಿಕಲ್ ಎರರ್ಸ್ ಇಂದ ಹಣ ಬರೋದು ತುಂಬಾ ಡಿಲೇ ಆಗ್ತಿದೆ ಅಂತವರ್ಗೂ ಕೂಡ ಭರ್ಜರಿ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ರಾಜ್ಯ ಸರ್ಕಾರದವರು ವಿಡಿಯೋನ ಪೂರ್ತಿಯಾಗಿ ನೋಡಿ ಕಂಪ್ಲೀಟ್ ಮಾಹಿತಿ ಗೊತ್ತಾಗುತ್ತೆ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗ ಹಾಗೂ ಆದಷ್ಟು ಮಂದಿಗೆ ಈ ಮಾಹಿತಿನ ಶೇರ್ ಮಾಡೋಕೆ ಇಟ್ಟರೆ ಹೌದು ಸ್ನೇಹಿತರೆ ಯಾರಿಗಾದ್ರೂ ಗೃಹಲಕ್ಷ್ಮಿಯ ಹದಿನೇಳನೇ ಕಂತಿನ ಹಣ ಅಥವಾ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಈಗ ನಾನು ಏನು ಹೇಳ್ತೀನೋ ಆ ಕೆಲಸನ ಇಮಿಡಿಯೇಟ್ ಆಗಿ ಮಾಡ್ಕೋಬೇಕು ನೀವು ಮೊದಲನೇದಾಗಿ ಗೃಹಲಕ್ಷ್ಮಿಯ ಸ್ಟೇಟಸ್ನ ಚೆಕ್ ಮಾಡಿ ಗೃಹಲಕ್ಷ್ಮಿ ಸ್ಟೇಟಸ್ ಏನಾದರೂ ಆ್ಯಕ್ಟಿವ್ ಆಗಿದೆಯಾ ಏನು ಅಂತ ಒಂದು ಚೆಕ್ ಮಾಡ್ಕೊಳ್ಳಿ ಇನ್ನೊಂದು ಬ್ಯಾಂಕ್ಗಳಿಗೆ ಹೋಗಿ ಎನ್ ಪಿ ಸಿ ಐ ಮ್ಯಾಪಿಂಗ್ ಕರೆಕ್ಟಾಗಿ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಹಾಗೂ ತಾಲೂಕು ಪಂಚಾಯಿತಿ ಆಫೀಸ್ಗಳನ್ನು ವಿಸಿಟ್ ಮಾಡಿ ಈ ಮೂರರಲ್ಲಿ ಒಂದು ಕೆಲಸ ಮಾಡಿ ನಿಮಗೆ ಹಣ ಬಂದೇ ಬರುತ್ತೆ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಅಂದರೆ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ನಿಮಗೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ ಅಮೌಂಟ್ ಬಿಡುಗಡೆ ಆಗುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಇನ್ನು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ನಾವು ಮಾತಾಡಬೇಕಂದ್ರೆ ನಿನ್ನೆ ಡಿ ಬಿ ಟಿ ಪುಷ್ ಆಗಿರುವಂಥದ್ದು ಡಿ ಬಿ ಟಿ ಪುಷ್ ಅಂದರೆ ಅಮೌಂಟ್ ರಿಲೀಸ್ ಆಗಿದೆ ಅಂತ ಅರ್ಥ ಆದರೆ ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರನೇ ಅಮೌಂಟ್ ಬಂದಿದೆ ಅಂತ ಹೇಳ್ತಿದ್ದಾರೆ ಆದರೆ ಇವತ್ತು ಇಂದು ಮೇ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಿಮ್ಮೆಲ್ಲರ ಖಾತೆಗೆ ಗೃಹಲಕ್ಷ್ಮಿ ಹಣ ಜಮಾ ಆಗಲಿದೆ ಇನ್ನು ಮಿಕ್ಕಿರೋ ಜನಕ್ಕೆ ಅಮೌಂಟ್ ಬರುತ್ತೆ ಅಂತ ಮಾಹಿತಿ ನಮಗೆ ಸಿಕ್ಕಿದೆ ಇವತ್ತು ಹನ್ನೊಂದು ಮೂವತ್ತು ತಪ್ಪಿದ್ರೆ ಮಧ್ಯಾಹ್ನ ಮೂರುವರೆ ಅಥವಾ ನಾಲ್ಕೂವರೆ ಅಷ್ಟರಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಯಾರ್ಯಾರು ಬಂದಿಲ್ಲೋ ಅವ್ರಿಗೆ ಬಂದೇ ಬರುತ್ತೆ ಹಾಗೂ ಮಧ್ಯದಲ್ಲಿ ಹದಿನೆಂಟನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲೋ ಅವ್ರಿಗೂ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರತಿಯೊಬ್ಬರು ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡ್ತಾ ಇರ್ರಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಿಮಗೆ ಹತ್ತೊಂಬತ್ತನೇ ಕಂದಿನ ಹಣ ಜಮಾ ಆಗ್ಬೋದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಹಾಗೂ ಹತ್ತೊಂಬತ್ತನೇ ಕಂತಿನ ಹಣ ಬಂತಾ ಅಂತ ಕೂಡ ಕಮೆಂಟ್ ಮಾಡಿ ಥ್ಯಾಂಕ್ ಯು